ಈ ತಿಂಗಳಾಂತ್ಯಕ್ಕೆ Chikkanna ಪ್ರೇಕ್ಷಕರನ್ನ ಹೊಟ್ಟೆ ಹುಣ್ಣಾಗಿಸುವಂತೆ ನಗಿಸೋಕೆ ಬರ್ತಿದ್ದಾರೆ. ಉಪಾಧ್ಯಕ್ಷ ಹೊಸ ವರ್ಷದ ಮೊದಲ ಬಹುನಿರೀಕ್ಷಿತ ಸಿನಿಮಾ. ಅನಿಲ್ ಕುಮಾರ್ ನಿರ್ದೇಶನದ ಈ comedy entertainer cinema trailer release ಆಗಿದ್ದು ಸಿನಿಮಾ ಬಗೆಗಿನ ಕುತೂಹಲಗಳನ್ನ ಮತ್ತಷ್ಟು ಹೆಚ್ಚು ಮಾಡಿದೆ. ಈ ಬಾರಿ ಅಧ್ಯಕ್ಷರನ್ನ ಪಕ್ಕಕ್ಕೆ ನಿಲ್ಲಿಸಿ ಒಬ್ಬಂಟಿಯಾಗಿ ಉಪಾಧ್ಯಕ್ಷರು ಪ್ರೇಕ್ಷಕರನ್ನ ರಂಜಿಸುವ ಸಾಹಸಕ್ಕೆ ಕೈ ಹಾಕಿದ್ದಾರೆ. 10 ವರ್ಷಗಳ ಹಿಂದೆ ಬಂದಿದ್ದ ಅಧ್ಯಕ್ಷ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. sharan ಹಾಗೂ Chikkanna ಕಾಮಿಡಿ ಮೋಡಿಗೆ ಪ್ರೇಕ್ಷಕರು ಫಿದಾ ಆಗಿದ್ರು. ಹೊಟ್ಟೆ ಹುಣ್ಣಾಗುವಂತೆ ನಕ್ಕು ಸುಸ್ತಾಗಿದ್ರು. ಇದೀಗ ಹೆಚ್ಚು ಕಡಿಮೆ ಅದೇ ದಾಟಿಯಲ್ಲಿ ಉಪಾಧ್ಯಕ್ಷ ಸಿನಿಮಾ ನಿರ್ಮಾಣವಾಗಿದೆ. ಒಂದರ್ಥದಲ್ಲಿ ಈ ಸಿನಿಮಾ ಅಧ್ಯಕ್ಷ ಸಿನಿಮಾದ ಸೀಕ್ವೆಲ್ ಎನ್ನಬಹುದು. ಗೆಜ್ಜೆಪುರದಲ್ಲೇ ಉಪಾಧ್ಯಕ್ಷನ ಕಥೆಯು ಮುಂದುವರಿಯುತ್ತೆ. ಹಿಂದಿನ ಸಿನಿಮಾದಲ್ಲಿ ನಾಯಕಿ ಐಶ್ವರ್ಯ ಸ್ನೇಹಿತೆ ನಾಗರತ್ನನ ಪ್ರೀತಿಸಿ ಉಪಾಧ್ಯಕ್ಷರು ಮೋಸ ಹೋಗಿದ್ರು. ಈ ಬಾರಿ ಗೌಡರ ಮಗಳನ್ನೇ ಲವ್ ಮಾಡಿ ಕರೆದುಕೊಂಡು ಓಡು ಹೋಗುವ ಚಿತ್ರ ಕಥೆಯಲ್ಲಿದೆ. hitler kalyana ಧಾರಾವಾಹಿ ಖ್ಯಾತಿಯ ನಟಿ malaika ಚಿತ್ರದಲ್ಲಿ ಚಿಕ್ಕಣ್ಣಗೆ ಜೋಡಿಯಾಗಿದ್ದಾರೆ. ಇನ್ನುಳಿದಂತೆ ಶಿವರುದ್ರೇಗೌಡನ ಪಾತ್ರದಲ್ಲಿ ಆರ್ಮುಗ ರವಿಶಂಕರ್ ಮತ್ತೆ ಅಬ್ಬರಿಸಿದ್ದಾರೆ. ಸಾಧು ಕೋಕಿಲ, ಕರಿಸುಬ್ಬು ಸೇರಿದಂತೆ ದೊಡ್ಡ ಕಲಾವಿದರ ದಂಡು ಸಿನಿಮಾದಲ್ಲಿದೆ. sharan ಕೂಡ ಅಧ್ಯಕ್ಷರ ಪಾತ್ರದಲ್ಲಿ ಕೆಲ ಹೊತ್ತು ಉಪಾಧ್ಯಕ್ಷರಿಗೆ ಸಾಥ್ ಕೊಟ್ಟಿದ್ದಾರೆ. ಇನ್ನು ಟ್ರೇಲರ್ ಕೊನೆಯಲ್ಲಿ Chikkanna ಕೆಜಿಎಫ್ ರಾಕಿ ಭಾಯ್ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದು, ಇದು ಯಾಕೆ, ಈ ಕಥೆಯಲ್ಲಿ ಕೆಜಿಎಫ್ ಏನ್ ಪಾತ್ರ ವಹಿಸುತ್ತೆ ಅನ್ನೋದನ್ನ ಸಿನಿಮಾದಲ್ಲೇ ನೋಡ್ಬೇಕಾಗಿದೆ. ಒಟ್ಟಾರೆ upadyaksha trailer ಅಲ್ಲಲ್ಲಿ ಅಧ್ಯಕ್ಷ ಚಿತ್ರವನ್ನೇ ನೆನಪಿಸುತ್ತದೆ, ಮತ್ತದೇ ಕಥೆ ಎನ್ನುವುದು ಗೊತ್ತಾಗುತ್ತೆ. ಆದ್ರೆ ಈ ಸಿನಿಮಾ ಕೂಡ ಅಧ್ಯಕ್ಷ ರೀತಿಯಾಗಿ ಪ್ರೇಕ್ಷಕರನ್ನ ಮೋಡಿ ಮಾಡುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಿದೆ.